Hello everyone, welcome back to vidyanagaraj vlog's. ಎಲ್ಲ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿರ್ತೀರ ಅಂತ ನಾನು ಭಾವಿಸ್ತೀನಿ. ಸೊ ಮಳೆ ಅಂದರೂ ಮಳೆ, ತುಂಬ ಜೋರು ಮಳೆ ಬರ್ತಾ ಇದೆ. ಇದು ಭಾನುವಾರ ಬಂದಿದ್ದಂಥ ಮಳೆ. ಸೊ ಬಂದು ಭಾನುವಾರ ಅಂದರೆ ಒಂದು ಲೆವೆಂತು, ಸೊ ಅದ್ರ ಡೇಟು ಬಂದಿದ್ದು. ನಿನ್ನೆ ಬಂದಿರುವಂಥ ಮಳೆ ತುಂಬ ಜೋರಾಗಿ ಬರ್ತಿತ್ತು, ತುಂಬಾ ಖುಷಿನೂ ಕೂಡ ಆಗ್ತಿತ್ತು. ಯಾಕಂದರೆ ತಣ್ಣಗೆ ಬರ್ತಾ ಇರೋ ಗಾಳಿಗೂ ಮತ್ತು ಹಾಗೆ ಮಳೆ ಬರ್ತಾ ಇರೋದಕ್ಕೂ ತುಂಬ ಚೆನ್ನಾಗಿತ್ತು, ನೋಡೋದಕ್ಕೂ ಕೂಡ ತುಂಬ ಖುಷಿ ಆಗ್ತಿತ್ತು. ನೋಡಿ, ನಮ್ಮ ಮನೆ ಬ್ಯಾಕ್ ಸೈಡೆಲ್ಲ ಯಾವ ರೀತಿಯಾಗಿ ಆ ಮರಗಳು ಅಷ್ಟೇ ಎಷ್ಟು ಇದಾಗ್ತಿದೆ, ಅಷ್ಟು ಜೋರು ಮಳೆ ಬರ್ತಿದೆ. ಸೊ ಫೈನಲಾಗಿ ಸ್ವಲ್ಪ ಲೈಟಾಗಿ ಮಳೆ ಬರ್ತಿತ್ತು, ಮಳೆ ನಿಲ್ತು. ಸರಿ ನೋಡೋಣ ಅಂತ ಅಂದ್ಬಿಟ್ಟು ನಾನು ಬಾಲ್ಕನಿ ಕೂಡ ಓಪನ್ ಮಾಡಿದೆ. ಸೊ ಬಾಲ್ಕನಿಲಿ ಏನಾಗುತ್ತೆ ಅಂದರೆ ನೀರು ಸಡನ್ನಾಗಿ ಬಾಗಿಲು ಮುಂದೆ ಬಂದುಬಿಡುತ್ತೆ, ಹಾಗಾಗಿ ನಾನು ಬಾಲ್ಕನಿನ ಕ್ಲೋಸ್ ಮಾಡಿದ್ದೆ. ಸೊ ವಿಂಡೋ ಹತ್ರ ಹೋಗ್ಬಿಟ್ಟು ಗಾಳಿ ತಗೋತಿದ್ದೆ. ವಾಷಿಂಗ್ ಮಿಷಿನ್ ಆನ್ ಮಾಡಿದ್ದೆ, ನೀರಲ್ಲಿ ಬಿಡೋದಕ್ಕಾಗಲ್ವಲ್ಲ, ಡೋರ್ ಒಳಗೆಲ್ಲ ವಾಟರ್ ಬಂದುಬಿಡುತ್ತೆ ಅಂತ ಸಿಂಕ್ ಒಳಗೆ ಹಾಕಿದ್ದೆ. ಈಗ ಅದೆಲ್ಲ ಆಯಿತು. ಸಂಜೆ ಬೇರೆ ಆಗಿದೆ, ಮಕ್ಕಳಿಗೆ ಬೂಸ್ಟ್ ಕೊಡೋ ಟೈಮ್ ಆಯಿತು. ಅವರಿಗೆ ಬೂಸ್ಟ್ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಬೆಲ್ಲ ಹಾಗೆ ಬೂಸ್ಟನ್ನು ಎತ್ತಿಟ್ಕೊಂಡೆ. ನಾ ನೀವೇನಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ನನ್ನ ವಿಡಿಯೋಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು. ಸೊ ನನ್ನ ಮಕ್ಕಳಿಗೆ ನಾಟಿ ಬೆಲ್ಲ ಯೂಸ್ ಮಾಡ್ತೀನಿ, ಯಾಕೆ ಅಂತಂದರೆ ತುಂಬಾ ಹೆಲ್ತಿಗೆ ಒಳ್ಳೆಯದು ಅವ್ರಿಗೂ ಕೂಡ. ಹಾಗೆ ನಾನು ಸಕ್ಕರೆನ ಯೂಸ್ ಮಾಡೋದಿಲ್ಲ, ತುಂಬ ಸಲ ನಾನು ಹೇಳಿದ್ದೀನಿ, ಸೊ ನಾನು ಸಕ್ಕರೆ ಯೂಸ್ ಮಾಡಲ್ಲ, ಬೆಲ್ಲ ಯೂಸ್ ಮಾಡ್ತೀನಿ ಅಂತ ಅಂತಂದ್ಬಿಟ್ಟು. ಇವಾಗ ಅಪ್ಪುಗೆ ಹೊಟ್ಟೆ ಹಸಿವಾಗಿರುತ್ತೆ, ಏನೇ ಆಗಲಿ ಬೆಳಗ್ಗೆ ಸಂಜೆ ಅವನಿಗೆ ಹಾಲು ಕೊಡಲೇಬೇಕು. ಹಾಲಿಲ್ಲ ಅಂದರೆ ಅಟ್ಲೀಸ್ಟ್ ಅವನಿಗೆ ಫ್ರೂಟ್ಸ್ ಇಡಬೇಕು. ಅದು ಬನಾನ ಇದ್ದರೆ ಮಾತ್ರ ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಬೇರೆ ಇನ್ಯಾವ ಫ್ರೂಟ್ಸ್ ಆದರೂ ಅಷ್ಟು ಅವನು ಲೈಕ್ ಮಾಡೋದಿಲ್ಲ. ಸೊ ಅದಿಲ್ಲ ಅಂತಂದರೆ ಈ ಹಾಲಾದರೂ ಕೊಡಬೇಕು ಈವ್ನಿಂಗ್ ಟೈಮಲ್ಲಿ. ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸು ಅದು ಇದು ಅಂತ ಏನಾದರೂ ಕೊಡಲೇಬೇಕಾಗತ್ತೆ. ಸೊ ಮಕ್ಕಳಿಗೆ ಇದನ್ನೆಲ್ಲ ಕೊಟ್ಬಿಟ್ಟು ನಾನು ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಸ್ನ್ಯಾಕ್ಸ್ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದಾಗ ಮೊಮೋಸ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ first ಟೈಮ್ ನಾನು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ನೋಡೋಣ.
ನಾನಿವತ್ತು ಆ್ಯಕ್ಚುಲಿ ಮಳೆ ಬೇರೆ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಆ, ಇವತ್ತು ಎಂತ ಮೊಮೋಸ್ ಮಾಡೋಣ ಅಂತ ಅಂದ್ಬಿಟ್ಟು ವೆಜ್ ಮೊಮೋಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಇವಾಗ ಮೈದಾ ಹಿಟ್ಟು ತಗೊಳ್ತಾ ಇದ್ದೀನಿ. ಸೊ ವೆಜ್ ಮೊಮೋಸ್ ಮಾಡೋಣ ಅಂತ ಅಂತ ಅಂದ್ಬಿಟ್ಟು ಆ ನಾನು ಆಲ್ಮೋಸ್ಟ್ ಏನ್ ಬೇಕಂತಂದ್ರೆ ಈ ಐಸ್ ಕ್ರೀಮ್ ಡಬ್ಬ ಏನಾದ್ರೂ ತಗೊಂಬಂದ್ರೆ ಸೊ ಇದು ಯೂಸ್ ಆಗುತ್ತೆ. ಇಲ್ಲಾಂದ್ರೆ ತರಕಾರಿಗಳನ್ನ ಇಟ್ಕೋಬಹುದು, ಬೇರೆ ಏನಾದ್ರೂ ಇಟ್ಕೋಬಹುದು. ಬಟ್ ನಾನು ಇದನ್ನ ಸ್ವಲ್ಪ ಮೈದಾ ಹಿಟ್ಟು ಏನಾದ್ರೂ ಆಯ್ತು ಇಟ್ಕೊಳ್ಳೋ ತರ ಹಿಟ್ಟು ಏನಾದ್ರೂ ಕಾಳುಗಳು ಇಟ್ಕೊಳ್ಳೋದಾದ್ರೆ ಸೊ ಈ ರೀತಿಯಾಗಿ ಇಟ್ಕೊಂತೀನಿ. ಸ್ವಲ್ಪ ಸ್ವಲ್ಪ ಅಂದ್ರೆ ಜಾಸ್ತಿ ಹಿಟ್ಟುಗಳನ್ನ ಯಾವ್ದು ಯೂಸ್ ಮಾಡಲ್ವೋ ಸೊ ಅದನ್ನ ನಾನು ಇಟ್ಕೊಂಡು ಇದ್ರಲ್ಲಿ ಮಾಡ್ಕೊಳ್ತೀನಿ. ಆ ಮೈದಾ ಹಿಟ್ಟೆಲ್ಲ ಹಾಕೊಂಡು ನಾನು ಮೊಮೋಸ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಯಲ್ಲಿ ಎಷ್ಟ್ ಬೇಕಷ್ಟಕ್ಕೆ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಅಳತೆಗೆ ಅಂತ ಒಂದು ಸ್ಪೂನ್ ಇಟ್ಕೊಂಡ್ರೆ ಅದು ಸಿಕ್ಕಿಲ್ಲ, ಸೊ ಹಾಗಾಗಿ ಇದನ್ನ ತಗೊಳ್ತಾ ಇದ್ದೀನಿ. ಅಂದ್ರೆ ನೀವು ಒಟ್ಟು ಚಪಾತಿ ಹದ ಇರುತ್ತಲ್ಲ, ಸೊ ಆ ರೀತಿಯಾಗಿ ಮಾಡ್ಕೋಬೇಕು. ಅಂದ್ರೆ ನಿಮ್ಗೆ ಎಷ್ಟು ಬೇಕೋ, ಎಷ್ಟು ಮೊಮೋಸ್ ಮಾಡ್ಕೊಂತೀರೋ ಅಷ್ಟು ಹಿಟ್ಟನ್ನ ಹಾಕೊಳ್ಬೇಕು. ಸೊ ನಾನು ಎಷ್ಟು ಮೊಮೋಸ್ ಮಾಡ್ಕೊಂತೀನೋ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ನಾವೀಗ ಚಪಾತಿ ಮಾಡ್ಕೊಳ್ಳೋದಕ್ಕೆ ಹೇಗೆ ಮಾಡ್ಕೊಂತೀವಿ, ಹಿಟ್ಟು ಕಲ್ಸ್ಕೊಂತೀವೋ ಗೋಧಿ ಹಿಟ್ಟು, ಸೊ ಹಾಗೆ ತಗೊಳ್ತಾ ಇರೋದು. ಈಗ ಉಪ್ಪನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಉಪ್ಪನ್ನ ಇವಾಗ ಚೆನ್ನಾಗಿ ಎಲ್ಲ ಕಲಸ್ಕೊಳ್ಳೋಣ, ಹಿಟ್ಟೆಲ್ಲ ಇದಾಗೋ ಥರ. ಈಗ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಸ್ಕೊಳ್ಳೋಣ. ತುಂಬಾ ತೆಳುನೂ ಹಾಕ್ಬಾರ್ದು ತುಂಬಾ, ಸೊ ಹಾಗಾಗಿ ಚಪಾತಿ ಅದಕ್ಕೆ ನಮಗೆ ಬರಬೇಕು. ಹಿಟ್ಟನ್ನ ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮೆತ್ಕೋಬೇಕು, ತುಂಬ ನೀರು ಮಾಡ್ಕೋಬಾರ್ದು, ನಾರ್ಮಲಾಗಿ ಮಾಡ್ಕೋಬೇಕು. ಬೇಕಾದರೆ ಇದನ್ನ ನಾವು ಬೇಕಾದ್ರೆ ಗೋಧಿ ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು. ಆದರೆ
ಶಾಪ್ನಲ್ಲಿ ಸಿಗುವಂಥ ಮೊಮೋಸು ತಿಂದಂಗಾಗಲ್ಲ. ಸೊ ಹಾಗಾಗಿ ನಾವು ಮೈದಾದಲ್ಲಿ ಮಾಡ್ಕೊಳ್ಳೋದ್ರಿಂದ ಸೇಮ್ ಶಾಪ್ನಲ್ಲಿ ಮಾಡೋ ಥರ ಮೊಮೋಸ್ ಇರುತ್ತೆ.
ಅಡುಗೆ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಈಗ ಅಡುಗೆ ಎಣ್ಣೆ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿದ್ಕೊಳ್ಳೋಣ.
ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿದ್ಕೊತಾ ಇದ್ದೀನಿ. ಚೆನ್ನಾಗಿ ಮಿದ್ಬಿಟ್ಟು ಇದೊಂದು ಹತ್ತು ನಿಮಿಷಗಳ ಕಾಲ ನೆಂದ್ಕೊಳ್ಳೋದಕ್ಕೆ ಬಿಟ್ಬಿಡೋಣ.
ಈಗ ಇದು ಒಂದು ಹತ್ತು ನಿಮಿಷ ನೆಂದ್ಕೊಂಡ್ಲಿ ಹೇಗೆ ನಾವು ಚಪಾತಿ ಹಿಟ್ಟು ನೆಂದ್ಕೋಬೇಕು ಅಂತ ಬಿಡ್ತೀವೋ ಕ್ಲೋಸ್ ಮಾಡಿ, ಅದೇ ರೀತಿಲಿ ಇದನ್ನು ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ನೆನ್ಕೊಳ್ಳೋದಕ್ಕೆ ಬಿಡ್ತಾ ಇದ್ದೀನಿ.
ಅಷ್ಟೊತ್ತಿಗೆ ನಾನು ವೆಜಿಟೇಬಲ್ಸ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದು ಹತ್ತು ನಿಮಿಷ ಆಗುತ್ತೆ. ಅಷ್ಟೊತ್ತಿಗೆ ತರಕಾರಿ ಕಟ್ ಮಾಡೋದು ಅದೇ ಟೈಮಿಂಗ್ ಆಗುತ್ತಲ್ವ, ಹಾಗಾಗಿ ಇದನ್ನು ಮುಚ್ಚಿ ಸಪ್ರೇಟಾಗಿ ಇಡ್ತೀನಿ. ಈಗ ಬೇಕಾಗಿರೋ ತರಕಾರಿಗಳನ್ನೆಲ್ಲ ಇವಾಗ ನಾನು ಕಟ್ ಮಾಡ್ಕೊಳ್ಳೋಕೆ ಹೋಗ್ತೀನಿ.
ಇದಾಯಿತು. ಸೊ ನೆಕ್ಸ್ಟ್ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ತರಕಾರಿಗಳನ್ನೆಲ್ಲ ಆಲ್ಮೋಸ್ಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮುಂಚೆನೆ. ಸೊ ನಾನು ಏನೇನೆಲ್ಲ ತರಕಾರಿ ತಗೊಂಡಿದ್ದೀನಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಮನೇಲಿ ಏನೇನು ತರಕಾರಿ ಇತ್ತೋ ಆಲ್ಮೋಸ್ಟ್ ಅದನ್ನೆಲ್ಲ ತಗೊಂಡಿದ್ದೀನಿ. ಒಂದು ಬಿಟ್ಟು ಪೊಟ್ಯಾಟೊ ಹಾಕಿಲ್ಲ ಅಷ್ಟೇ. ಸೊ ಏನೇನು ಹಾಕಿದ್ದೀನಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇದು ಇದು ಆಕ್ಚುಲಿ ಹೂಕೋಸು. ಸೊ ಹೂಕೋಸನ್ನ ತೊಳೆದು ಬಿಟ್ಟು ಒಂದ್ ಎರಡು ನಿಮಿಷ ಬೇಯಿಸ್ಕೊಂಡ್ಬಿಟ್ಟು ನೀರ್ ಹಾಕಿ ಹುಳ ಏನಾರು ಇದ್ರೆ ಹೋಗ್ಲಿ ಅಂತ ಸೊ ಅದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಸೊ ಇಷ್ಟನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮೊಮೋಸ್ ಹೇಗ್ ಮಾಡೋದು, ಅದಕ್ಕೆ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈಗ ಮೊದಲನೇದಾಗಿ ನಾನು ಬಾಣ್ಲಿ ಇಟ್ಕೊಂಡಿದ್ದೀನಿ. ಈಗ ಫಸ್ಟ್ ಒಲೆ ಹಚ್ಕೊಂಡ್ಬಿಡೋಣ. ಅಡಿಗೆ ಎಣ್ಣೆ ಆಲ್ಮೋಸ್ಟ್ ನಾನು ದೋಸೆ ಮಾಡೋದಕ್ಕಿಂತ ಎತ್ತಿಟ್ಕೊಂಡಿದ್ದೆ, ಅದು ಮಿಕ್ಕಿದ ಆಯಿಲ್ನ ನಾನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಉರಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಸ್ವಲ್ಪ ಹಾಕೊಂಡಿದ್ದೀನಿ, ಒಂದ್ ಎರಡ್ ಮೂರು ಟೇಬಲ್ ಸ್ಪೂನ್ ಇದ್ರೆ ಸಾಕು, ಜಾಸ್ತಿ ಬೇಡ.
ಈಗ ಹೆಚ್ಚಿದಂತಹ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಎಸಳು ಶುಂಠಿನ ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬಾಣಲಿಗೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಬೇಕಾದರೂ ಹಾಕೋಬೋದು, ಇಲ್ಲ ಈ ರೀತಿ ಹೆಚ್ಚಾಕೋದ್ರಿಂದ ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇದನ್ನು ಕೂಡ ಈಗ ಎಲ್ಲ ಕಟ್ ಮಾಡಿ ಹಾಕೊಂಡು ಈಗ ಚಿಕ್ಕದಾಗಿ ಹೆಚ್ಚಿದಂಥ ಈರುಳ್ಳಿ ಕೂಡ ನಾನು ಹಾಕೊಳ್ತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿಯಾದ ತರಕಾರಿಯಿಂದ ಮಿಕ್ಸ್ ಮಾಡಿ ಕೊಡೋದ್ರಿಂದ ಮಕ್ಳಿಗೆ ಒಂಥರ ಟೇಸ್ಟಿಯಾಗಿರುತ್ತೆ ಮತ್ತು ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಳುಗಳು ತರಕಾರಿ ತಿನ್ನಲ್ವಲ್ಲ, ಅಂಥ ಮಕ್ಳುಗಳಿಗೆ ಈ ರೀತಿಯಾಗಿ ಕ್ರಿಸ್ಪಿಯಾಗಿ ಮಾಡಿಕೊಡಿ. ಮೊಮೋಸ್ ಅಂದರೆ ಎಲ್ಲರಿಗೂ ಸ್ವಲ್ಪ ಇಷ್ಟ ಆಗುತ್ತೆ. ಸೊ ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಮಾಡ್ಬೋದು. ನಾನು ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇಲ್ಲ, ನೀವು ಬೇಕಾದರೆ ಚಿಕ್ಕದಾಗಿ ಹೆಚ್ಚಿ ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೋಬೋದು. ನನಗೆ ಮಕ್ಕಳು ಮನೇಲಿ ತಿನ್ನೋದ್ರಿಂದ ಸೊ ನಾನು ಹಸಿರು ಮೆಣಸಿನ್ಕಾಯಿ ಏನೂ ಅದರೊಳಗೆ ಹಾಕ್ತಾ ಇಲ್ಲ. ಸೊ ಚಿಕ್ಕದಾಗಿ ಹೆಚ್ಚಿದಂಥ ಬೀನ್ಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಕೋಬೇಕು, ಚಿಕ್ಕದಾಗಿದ್ರೆ ಚೆನ್ನಾಗಿರುತ್ತೆ. ತುರಿದಿದಂಥ ಕ್ಯಾರೆಟ್ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಒಂದು ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಬರೀ ಕ್ಯಾಬೇಜು ಮತ್ತು ಬೀನ್ಸ್ ಬೇಕಾದ್ರೆ ಹಾಕೋಬೋದು, ಇಲ್ಲ ಕ್ಯಾಬೇಜು ಕ್ಯಾರೆಟ್ ಈ ರೀತಿ ಆದರೂ ಮಾಡ್ಕೋಬೋದು. ಯಾವುದಾದ್ರೂ ಎರಡು ತರಕಾರಿನೂ ಯೂಸ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಆದರೆ ಒಂದೇನೆಂದರೆ ಚೆನ್ನಾಗಿ ಚಿಕ್ಕದಾಗಿ ಹೆಚ್ಕೋಬೇಕು ಮತ್ತು ಚೆನ್ನಾಗಿ ಫ್ರೈ ಕೂಡ ಮಾಡ್ಕೋಬೇಕು. ಫ್ರೈ ಮಾಡಿ ಮೊಮೋಸ್ ಮಾಡೋದ್ರಿಂದ ರುಚಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಅದೇ ಡೈರೆಕ್ಟಾಗಿ ಮೊಮೋಸ್ ಒಳಗೆ ಫಿಲ್ ಮಾಡ್ಕೋಬೋದು. ಈಗ ಈಗ ನಾನು ಈರುಳ್ಳಿ ಕಾವನ್ನ ಕೂಡ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ ಚಿಕ್ಕದಾಗಿ. ಕ್ಯಾಬೇಜ್ ಕೂಡ ಅಂದರೆ ಎಲೆಕೋಸು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚಿಕ್ಕದಾಗಿ ಹೆಚ್ಚಿ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಥರ ಯಾವ್ದ್ಯಾವ್ದು ಇರುತ್ತೋ ಬೇಕಾದ್ರೆ ಹಾಕೋಬೋದು, ಬಟ್ ಈ ರೀತಿ ಹಾಕೊಳೋದ್ರಿಂದ ಇನ್ನೂ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ನಾನು ಎಲೆಕೋಸು ಹೂಕೋಸು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ನಾನು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಬೇಯೋ ಥರ.
ಚೆನ್ನಾಗಿ ಬೈ ಎಷ್ಟು ನೀವು ಚೆನ್ನಾಗಿ ಟೇಸ್ಟಿಯಾಗಿ ಬೇಯಿಸ್ಕೊತೀರೋ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡು ಮಾಡ್ಕೊಳ್ಳಿ, ಟೇಸ್ಟಿಯಾಗಿರುತ್ತೆ. ಎಣ್ಣೆ ಇದಕ್ಕೆ ಜಾಸ್ತಿ ಬೇಡ, ಅಡುಗೆ ಎಣ್ಣೆ ಒಂದು ಮೂರು ಸ್ಪೂನ್ ಹಾಕಿದರೆ ಸಾಕು. ಜಾಸ್ತಿ ಅಡುಗೆ ಎಣ್ಣೆ ಹಾಕೋದು ಬೇಕಾಗಲ್ಲ. ಸಾಸಿವೆ ಅಂತ ಏನು ಹಾಕೋಕ್ಕೆ ಹೋಗ್ಬೇಡಿ. ನಾನು ಹಾಕಿರೋ ಅಷ್ಟು ಇಷ್ಟನ್ನು ಮಾತ್ರ ಹಾಕಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇದಾಗ್ತಾ ಇದೆ ಅಲ್ವಾ. ಸೊ ಬೇಯ್ತಾ ಇದೆ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪೆಲ್ಲ ಹಾಕೋಬೇಕು. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಒಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಹಾಗೆ ಫ್ರೈ ಮಾಡ್ಕೋಬೇಕು ಅಡುಗೆ ಎಣ್ಣೆಯಲ್ಲಿ. ಅದು ಫ್ರೈ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡೋದಕ್ಕೆ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ನಾನು ಪೆಪ್ಪರ್ ಪೌಡರ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಯಾರೆಲ್ಲ ಯೂಸ್ ಮಾಡಲ್ವೋ ಸೊ ಅವರು ಪೆಪ್ಪರ್ ಪೌಡರ್ ಕೂಡ ಯೂಸ್ ಮಾಡ್ಕೋಬೋದು. ಪೆಪ್ಪರ್ ಪೌಡರ್ ಇಲ್ಲ ಅಂತಂದರೆ ಕಾಳು ಮೆಣಸು ಇರುತ್ತಲ್ಲ, ಸೊ ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಬಿಟ್ಟು ಜಜ್ಜಿಬಿಟ್ಟು ಬೇಕಾದರೂ ನೀವು ಪೌಡ್ರ್ ಮಾಡಿ ಹಾಕೋಬೋದು, ಹಾಗೂ ಮಾಡ್ಕೋಬೋದು. ಅದು ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಜಜ್ಜಿ ನೀವು ಹಾಕೋದ್ರಿಂದ, ಇನ್ನೂ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಇನ್ನೂ ಸ್ವಲ್ಪ ಏನಾದರೂ ಬೇರೆ ಥರ ಟೇಸ್ಟಿ ಕೊಡ್ಕೋಬೇಕು ಅಂತ ಅನ್ನೋದಾದರೆ ಸೊ ಇನ್ನೂ ಥರ ಬೇಕಾದರೂ ಟೇಸ್ಟಿ ಕೊಡ್ಕೋಬೋದು. ನಾನು ಇದಕ್ಕೆ ವಿನಿಗರು ಮತ್ತು ಸೋಯಾ ಸಾಸ್ನು ಕೂಡ ಎರ ಒಂದು ಎಲ್ಲ ಒಂದೊಂದು ಸ್ಪೂನ್ನ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಇದಕ್ಕೆ ಕೆಚಪ್ ಕೂಡ ಆ್ಯಡ್ ಮಾಡ್ಕೋಬೋದು, ಬೇಕು ಹಾಕೋಬೇಕು ಅನ್ಸಿದ್ರೆ. ಇಲ್ಲ ಅಂತಂದರೆ ನಮ್ಮ ಹತ್ರ ಸೋಯಾ ಸಾಸು ವಿನಿಗರು ಇಲ್ಲ ಅನ್ನೋದಾದರೆ ಸ್ವಲ್ಪ ಬೆಲ್ಲ, ಹುಣಸೆ ಹುಳಿ ರಸ, ನಿಂಬೆಹಣ್ಣು ಈ ಮೂರನ್ನು ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಎಲ್ಲ ರೀತಿಯ ಒಂದು ಹದ ಸಿಗುತ್ತೆ, ಅಂದರೆ ಉಪ್ಪು ಹುಳಿ ಖಾರ. ಹಾಗಾಗಿ ನಾನು ಇದನ್ನು ಹಾಕ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ನಾನು ಹೇಳಿದ ಪ್ರಕಾರ ನೀವು ಯೂಸ್ ಮಾಡ್ಕೋಬೋದು. ಇದನ್ನೆಲ್ಲ ಹಾಕಿದ ಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡಾದ ನಂತರ ಎಲ್ಲ ರಸ ಎಲ್ಲ ಚೆನ್ನಾಗಿ ಕುಡ್ಕೊಂಡಿರುತ್ತೆ. ಸೊ ಇದೆಲ್ಲ ಆಯಿತು. ಈಗ ನಾನು ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ.
ಸೊ ಫೈನಲ್ ಆಗಿ ಆಯ್ತು. ಸೊ ವೆಜ್ ರೆಸಿಪಿ ರೆಡಿ ಆಗಿದೆ. ಇವಾಗ ಪೂರಿ ಟೈಪ್ ಅಲ್ಲಿ ಲಟ್ಟಿಸ್ಕೊಂಡು ಸೊ ಮೊಮೋಸ್ ಮಾಡೋಣ. ಸೊ ಓಕೆ, ಇದು ಸ್ವಲ್ಪ ತಣ್ಣಗಾಗ್ಲಿ, ಸೈಡ್ಗೆ ಎತ್ತಿಟ್ಕೊಳ್ತಾ ಇದೀನಿ. ಈಗ ಮೊಮೋಸ್ ಮಾಡ್ಕೋಬೇಕಲ್ವಾ, ಸೊ ಹಿಟ್ಟು ಚೆನ್ನಾಗಿ ಮುಂಚೆನೆ ಎಲ್ಲ ಕಟ್ ಮಾಡಿ ಎಲ್ಲ ಹಿಟ್ಟು ಕಲ್ಸ್ಕೊಂಡು ಇಟ್ಕೊಂಡಿದ್ವಲ್ವಾ, ಚೆನ್ನಾಗಿ ಹಿಟ್ಟು ನೆನ್ಕೊಂಡಿದೆ. ನೋಡೋಣ ಇವಾಗ. ಹಿಟ್ಟು ನೋಡಿ ತುಂಬಾ ಸ್ಮೂತ್ ಆಗಿದೆ.
ಬೇಕಂತೀವಿ ಹಿಟ್ಟು.
ನನ್ ಮಕ್ಳಿಗೆ ಆ ಹಿಟ್ಟು ಮೇಲೆ ಅದೇನ್ ಲಗೋ ಗೊತ್ತಿಲ್ಲ. ಹ್ಮ್
ನಂಗೆ ಅವನಿಗೆ
ಹ್ಮ್ ಸಾಕು. ಸೊ ಇವಾಗ ಚಪಾತಿ ಲಟ್ಟಿಸ್ಕೋಬೇಕು. ಮಣಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಈಗ ಪ್ರತಿಯೊಂದು ರೆಡಿ ಮಾಡ್ಕೋಬೇಕು.
ಸೊ ಉಂಡೆ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಉಂಡೆ ಉಂಡೆ ಮಾಡ್ಕೊಂಡು, ಸೊ ನಾವು ಸೇಮ್ ಜಾಸ್ತಿ ಏನು ಅಗಲ ಬೇಡ, ಸ್ವಲ್ಪ ಮೋದಕ ಎಲ್ಲ ಮಾಡ್ತಿರಲ್ಲ, ಸೊ ಗೊತ್ತಿರುತ್ತೆ ಮೋದಕ ಮಾಡೋದಾದ್ರೆ, ಕೆಲವರು ಗೊತ್ತಿರಲ್ಲ. ಹೋಗ್ಲಿ ಒಂದ್ ಸ್ವಲ್ಪ ಪೂರಿ ಟೈಪ್ ಅಲ್ಲಾದ್ರೂ ಹರ್ಕೋಬೇಕಾಗತ್ತೆ, ಆ ಲಟ್ಟಿಸ್ಕೋಬೇಕು ನೀಟಾಗಿ. ಈ ರೀತಿ ಇಷ್ಟು ಅಗಲ ಇದ್ರೆ ಸಾಕು. ಸೊ ಈ ರೀತಿ ಮಾಡ್ಕೊಂಡು ಈಗ ಇಲ್ಲಿಗೆ ಒಂದು ಸ್ಪೂನ್ ತಗೊಂಡು ಉಪ್ಪು ಎಲ್ಲ ರುಚಿ ಎಲ್ಲ ನಾವು ಕರೆಕ್ಟಾಗಿ ನೋಡ್ಕೊಂಡಿರ್ತೀವಲ್ವಾ, ಸೊ ಒಂದೊಂದು ಸ್ಪೂನ್ ಇಷ್ಟು ಒಂದೊಂದು ಸ್ಪೂನ್ ಹಾಕೊಂಡು ಈ ರೀತಿ ನಾನು ಫೋಲ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೆ ಯಾವ್ಯಾವ ಶೇಪಲ್ಲಿ ಬೇಕೋ ಆಯಾ ಶೇಪಲ್ಲಿ ಫೋಲ್ಡಿಂಗ್ ಮಾಡ್ಕೋಬಹುದು. ನೋಡಿ, ಸೇಮ್ ಮೊಮೋಸ್ ತರನೇ ಬರ್ತಾ ಇದೆಯಲ್ಲ.
ಮೋಮೋಸ್ ಮೋಮೋಸ್ ಸರ್ ಬರ್ತಿದೆ.
ನೋಡಿ, ಸೇಮ್ ಮೊಮೋಸ್ ನೋಡ್ತಾ ಇದ್ರಲ್ಲ. ಸೊ ಈ ರೀತಿ ಮಾಡ್ಕೊಂಡು ಒಂದು ಪ್ಲೇಟ್ ಅಲ್ಲಿ ಎಲ್ಲ ಕ್ಲೀನಾಗಿ ಇಟ್ಕೊಳ್ಳೋಣ. ಯಾಕೆಂದ್ರೆ ಇದು ಅಬೆಲ್ ಬೇಯಿಸೋದ್ರಿಂದ ಸೊ ಒಂದೇ ಸಲ ಮಾಡ್ಕೊಂಡ್ರೆ ಆ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ನೀಟಾಗಿ ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಒಯ್, ಹಿಟ್ಟು ತಿನ್ಬಾರ್ದು, ಹಿಟ್ಟು ತಿನ್ಬಾರ್ದು, ಹೊಟ್ಟೆ ನೋವು ಬರುತ್ತೆ ಪಜ್ಜಿ.
ಯಾಕೆ? ಹೌದಾ?
ಇಲ್ಲ ಮತ್ತೆ ಹೊಟ್ಟೆ ನೋವು ಬರುತ್ತೆ ಪಜ್ಜಿ. ನನ್ ಮಕ್ಳು ಬರೀ ಹಿಟ್ಟು ತಿಂತಾರೆ, ಹೊಟ್ಟೆ ನೋವು ಬರುತ್ತಂದ್ರೂ ಕೇಳಲ್ಲ, ಏನ್ ಹೇಳಿದ್ರು ಕೇಳಲ್ಲ. ಅಮ್ಮ ಹಿಟ್ಕೊಡು ಹಿಟ್ಕೊಡು ಅಂತ ಬರ್ತಾರೆ. ಎಲ್ಲಾರ ಮನೇಲಿ ಇದು ಕಾಮನ್ನೇ ಬಿಡಿ. ಅಮ್ಮ ಹಿಟ್ಟು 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 ಹಿಟ್ಟು, ಊಟ ಮಾಡಿ ಅಂದ್ರೆ ಇಲ್ಲ, ಹಿಟ್ಟು ಮಾತ್ರ ತಿನ್ನಕ್ ರೆಡಿ ಆಗಿರ್ತಾರೆ.
ಹೋಗ, ಇದು ಮೆತ್ತಗಾಯ್ತು. ನನ್ ಕಡಿಸ್ಬೇಡ ತಿನ್ನಕ್ಕೆ, ಹೋಗಣ. ಅಮ್ಮ, ವಿಡಿಯೋ ಬರ್ತಿದೆ ಚೆನ್ನಾಗಿ.
ಹೌದಾ?
ವಾವ್ ಅಮ್ಮ, ನೀನೇ ಮೋಮೋಸ್ ಮಾಡ್ತಿದ್ಯಾ?
ಹ್ಮ್ ಹ್ಮ್
ಚೆನ್ನಾಗಿ ಮಾಡ್ತಿದ್ಯಾ? ನಂಗೆ ಗೊತ್ತಿಲ್ಲ ಈ ಥರ ಮಾಡಕ್ಕೆ.
ಹ್ಮ್ ವಾವ್ ವಾವ್.
ವಾವ್ ಯೇ ವಾವ್.
ನಿಜ ಹೇಳ್ಬೇಕಂದ್ರೆ ನಾನು ಕೂಡ first time ಮೊಮೋಸ್ ಮಾಡ್ತಾ ಇರೋದು. ರಿಯಲ್ ಚೆನ್ನಾಗ್ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ತುಂಬಾ ಚೆನ್ನಾಗ್ ಬಂದಿದೆ. ಇಲ್ಲಿವರೆಗೂ ಚೆನ್ನಾಗ್ ಬಂದಿದೆ, ಇನ್ ಮುಂದೆ ಗೊತ್ತಾಗುತ್ತೆ.
ಅಮ್ಮ ಅಮ್ಮ, ಇದು ಮೋಮೋಸ್ ಎಲ್ಲ ಮಾಡ್ಬಿಟ್ಟು ಬೇಯಿಸ್ತಾರಾ?
ಹ್ಮ್ ಹ್ಮ್ ಇಡ್ಲಿ ಬೇಯಿಸ್ತೀವಲ್ಲ ಆ ರೀತಿ ಬೇಯಿಸೋದು. ಏನಪ್ಪಾಜಿ? ಹ್ಮ್ ತಿನ್ಬಾರ್ದು ಅಮ್ಮ, ತಿನ್ಬೇಡ, ವೇಸ್ಟ್ ಮಾಡ್ಬಾರ್ದು.
ಅಮ್ಮ, ವೇಸ್ಟ್ ಮಾಡಲ್ಲ.
ತಿನ್ನೋ ಫುಡ್ ವೇಸ್ಟ್ ಮಾಡ್ಬಾರ್ದು. ಕೈಯಲ್ಲಿ ಇದೆ ಅಲ್ವಾ, ಇಟ್ಕೋ ಸುಮ್ನೆ.
ಹ್ಮ್ ಒಂದ್ ಸ್ವಲ್ಪ ಹಾಕು.
ಬೇಡಮ್ಮ ಸಾಕು, ತಿನ್ನೋ ಫುಡ್ ವೇಸ್ಟ್ ಮಾಡ್
ಒಂದ್ ಜಾಸ್ತಿ.
ಸ್ವಲ್ಪ ಕುಡಿ ಇಷ್ಟೆ.
ಬೇಡ ಅಂದಿಲ್ವಾ? ತಿನ್ನೋದಪ್ಪ, ಅದು ವೇಸ್ಟ್ ಮಾಡಬಾರ್ದು.
ಆಯ್ತು, ನಾನು ರೌಂಡ್ ಮಾಡ್ತೀನಿ,
ನೀನು ದೊಡ್ಡೋಳಾದ್ಮೇಲೆ ಮಾಡುವಂತ ರೌಂಡು.
ಮೋಮೋಸ್ ಮಾಡ್ತೀನಿ ದೊಡ್ಡ.
ಹ್ಮ್ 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 ಏನ್ ಮಾಡ್ತೀಯಾ?
ಅಮ್ಮ, ನಾನು ದೊಡ್ಡೋಳಾದ್ಮೇಲೆ ಏನ್ ಮಾಡ್ತೀನಿ ಅಂದ್ರೆ ಪೊಲೀಸ್ ಆಗ್ತೀನಿ.
ಹ್ಮ್, ಪೊಲೀಸ್ ಆಗು.
ಏ
ಹಾಗಾದ್ರೆ ಚೆನ್ನಾಗಿ ಓದ್ಕೋ ಹೋಗು. ಆನು ಇಲ್ಲ ಊನು ಇಲ್ಲ.
ಸ್ಕೂಲ್ ಬಂದಾಗ ನಾನು ಓದ್ಕೊಳ್ಳೋದು.
ಅಯ್ಯೋ, ಸ್ಕೂಲ್ ಬಂದಾಗೆ ಓದ್ಬೇಕಂತ ಏನಿಲ್ವಲ್ಲ, ಈಗ್ಲೂ ಓದ್ಬೋದು. ಹ್ಮ್ ಓನು ಪಜ್ಜಿ, ಓನು ಪಜ್ಜಿ,
ವಾವ್ ಅಮ್ಮ ಅಮ್ಮ, ನಿಂಗೆ ಹೆಂಗ್ ಗೊತ್ತಾಯ್ತು ಮೋಮೋಸ್ ಮಾಡೋದು?
ನಾನು ವಿಡಿಯೋ ನೋಡಿದೆ.
ನಾನು ನೋಡ್ದೆ.
ಹೌದಾ? ಯಾವಾಗ?
ಆ ಇದು ಬೇಯಿಸ್ತಾರೆ.
ಹ್ಮ್
ನಾನು ನೋಡಿದೆ. ನೀನು ನಾನು ಸುಮ್ಮನೆ ಕಣ್ಮುಚ್ಕೊಂಡಿದ್ನ, ಹಂಗೆ ನೀನು ನೋಡ್ತೀಯ ಅಂತ ಕಣ್ಮುಚ್ಕೊತಿದ್ದೆ.
ಹ್ಮ್ ಹಾ,
ಹಂಗೆ ನಾನು ಬಂದ್ಬಿಟ್ಟು ನೋಡ್ದೆ.
ಹೌದಾ?
ಹಾ,
ಹ್ಮ್, ಸರಿ.
ಕನ್ಸಲ್ಲಿ ನಂಗೆ ಮೋಮೋಸ್ ಬಂದಿತ್ತು.
ಕನ್ಸಲ್ ಬೇರೆ ಬಂದಿತ್ತಾ?
ಹಾ, ನಂಗೆ ಕನ್ಸಲ್ಲಿ ಮೋಮೋಸ್ ಬಂದಿತ್ತು.
ಹ್ಮ್, ಸರಿ ಸರಿ. ಹ್ಮ್.
ಐಡಿಯಾ.
ನಾವು ಎರಡು ರೀತಿಯಲ್ಲಿ ಮಾಡ್ಕೋಬೋದು. ಹಬೆಯಲ್ಲಿ ಬೇಯಿಸ್ಕೋಬೋದು, ಇಲ್ಲ ಅಂದರೆ ಈ ರೀತಿ ಹಬೆದು ಬೇಯಿಸ್ಕೊಳಕ್ಕಾಗಲ್ಲ ಅಂದರೆ ಆ ರೀತಿಯ ಪಾತ್ರೆ ಇಲ್ಲ ಅಂದರೆ ಈ ರೀತಿಯಾಗಿ ಯೂಸ್ ಮಾಡ್ಕೋಬೋದು. ಸೊ ನಾನು ಈ ರೀತಿಯ ಒಂದು ಬಾಣಲಿ ಇಟ್ಬಿಟ್ಟು ಪಾತ್ರೆ ಇಟ್ಟು ಇದ್ರೊಳಗಡೆ ನೀರು ಹಾಕಿ ಸೊ ಈ ರೀತಿಯಾಗಿ ಇಟ್ಕೊತಾ ಇದ್ದೀನಿ ಮೊ ಎಲ್ಲ ಮೊಮೋಸ್ನು ಕೂಡ ಈ ಹಬೆಯಲ್ಲಿ ಬೇಯಿಸೋ ಥರ. ಬಟ್ ನನಗೆ ಇದಕ್ಕೆ ಮುಚ್ಚೋಷ್ಟು ದೊಡ್ಡದು ಪ್ಲೇಟ್ ಇರಲಿಲ್ಲ. ಸೊ ನಾನು ಚಿಕ್ಕದಾದಂಥ ನಮ್ಮ ಊಟ ತಟ್ಟೆನೇ ನಾನು ಮುಚ್ಚಿಟ್ಟಿದ್ದೆ. ಸೊ ನಾನು ಅದಾದಮೇಲೆ ನಾನೇನು ಮಾಡಿದೆ, ಇಡ್ಲಿ ಪಾತ್ರೆಗೆ ಇಟ್ಕೊಳ್ಳೋಣ ಅಂತಂತಂದ್ಬಿಟ್ಟು ಫಸ್ಟ್ ಇದರಲ್ಲೂ ನೋಡೋಣ, ಒಂದ್ಸರಿ ಟ್ರೈ ಮಾಡೋಣ ಅಂತ ಇದರಲ್ಲೂ ಕೂಡ ನಾನು ಟ್ರೈ ಮಾಡಿದೆ. ಇದರಲ್ಲೂ ಅಷ್ಟೇ ಚೆನ್ನಾಗಿ ಬಂದಿದೆ. ಇದಾದಮೇಲೆ ನಾನು ಇಡ್ಲಿ ಪಾತ್ರೆಗೆ ಈಗ ಇಟ್ಕೊಳ್ತಾ ಇದ್ದೀನಿ.
ಸೊ ನಾವು ಈ ರೀತಿಯಾಗೂ ಬೇಕಾದ್ರೂ ಮಾಡ್ಕೋಬಹುದು, ಇಲ್ಲಾಂದ್ರೆ ಇಡ್ಲಿ ಪಾತ್ರೆ ಇದ್ರೆ ಸೊ ಇಡ್ಲಿ ಪಾತ್ರೆಲೂ ಮಾಡ್ಕೋಬಹುದು. ಈಗ ನಾನು ನೀರ್ ಕಾಯೋದಕ್ಕೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಸೊ ಇಡ್ಲಿ ಪಾತ್ರೆ ಇಟ್ಟು ಈ ರೀತಿಯಾದಂಥದ್ದು ತಟ್ಟೆಗಳನ್ನ ನಾವು ಇಡ್ಲಿ ಮಾಡೋದಕ್ಕೆ ಯೂಸ್ ಮಾಡ್ಕೊಂತೀವಲ್ಲ, ಸೊ ಅದನ್ನೇ ಯೂಸ್ ಮಾಡ್ಕೊಂಡ್ರೆ ಸಾಕು. ಇದ್ರಲ್ಲೂ ಕೂಡ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕೋಣ. ಅಡಿಗೆ ಎಣ್ಣೆನ ಲೈಟಾಗಿ ಇದಕ್ಕೆಲ್ಲ ಸ್ವಲ್ಪ ಸ್ಪ್ರೆಡ್ ಮಾಡೋಣ. ಎಣ್ಣೆ ಅಡಿಗೆ ಎಣ್ಣೆ ಹಾಕೋದೇನು ಬೇಡ, ಬಟ್ ಸ್ವಲ್ಪ ಲೈಟ್ ಆಗಿದ್ರೆ ಒಂದ್ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಜಾಸ್ತಿ ಏನು ಸ್ಪ್ರೆಡ್ ಮಾಡ್ತಿಲ್ಲ, ಸುಮ್ಮನೆ ಇದಕ್ಕೆ ಜಸ್ಟ್ ಹಾಕಿದಿನೋ ಇಲ್ವೋ ಅಡಿಗೆ ಎಣ್ಣೆ ಅನ್ನೋ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಈಗೆಲ್ಲ ಆಗಿದೆ. ಈಗ ನಾನು ಮಾಡಿದಂತ ಮೊಮೋಸ್ ಸೊ ರೆಡಿ. ಇದನ್ನ ಒಂದೊಂದಾಗಿ ಕ್ಲೀನಾಗಿ ಇದ್ರಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಸ್ವಲ್ಪ ತರ ತರ ಡಿಸೈನ್ ಅಲ್ಲೆಲ್ಲ ಮಾಡ್ಕೊಂಡಿದ್ದೀನಿ, ಎರಡೇ ತರ ಮಾಡ್ಕೊಂಡಿರೋದು. ಹ್ಮ್
ಈಗ ಹತ್ತು ನಿಮಿಷ ಆಗಿದೆ. ಸೊ ಇವಾಗ ತೆಗೆದು ನೋಡೋಣ ಆಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಎಸ್, ಮೊಮೋಸ್ ಚೆನ್ನಾಗಾಗಿದೆ, ಚೆನ್ನಾಗಿ ಕೂಡ ಬೆಂದಿದೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಾನು ಎಲ್ಲನೂ ಒಂದೊಂದೊಂದಾಗಿ ಎಲ್ಲ ತಗೊಂಡೆ. ತೊಗೊಂಡ್ಬಿಟ್ಟು ಅದನ್ನು ಸ್ವಲ್ಪ ಡೆಕೋರೇಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಡೆಕೋರೇಟಾಗಿ ಮಾಡ್ಕೊತಿದ್ದೆ. ನೋಡಿ, ಹೀಗೆ ತೆಗೆದ್ರೆ ಸಾಕು ಎಷ್ಟು ಚೆನ್ನಾಗಿ ಬರ್ತಿದೆ, ಬೆಂದಿದೆ ಅಂತ ಅರ್ಥ ಅಲ್ಲಿಗೆ. ಸೊ ಒಂದು ಹತ್ತು ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತು ಬಿಡೋದೇ ಬೇಕಾಗಿಲ್ಲ, ಚೆನ್ನಾಗಿ ಬೆಂದಿದೆ. ಸೊ ನಂಗೆ ಒಳಗಡೆಗೆಲ್ಲ ತುಂಬ ಚೆನ್ನಾಗಿತ್ತು. ನಿಜ ಹೇಳ್ಬೇಕಂದ್ರೆ ನಂಗೆ ಮಯೋನೀಸ್ ಅದ್ರ ಜೊತೆಗೆ ಕೆಚಪ್ ಹಾಕೊಂಡು ತಿಂತಾಯಿದ್ರೆ ವಾವ್, ಏನು ಸಖತ್ತಾಗಿರುತ್ತೆ ಅಲ್ವಾ. ಸೊ ನೋಡಿ, ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೂ ಕೂಡ. ಸೊ ನಂಗೆ ತುಂಬಾ ಇಷ್ಟ ಆಯಿತು. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ನಾನು ತಿಂತಾ ಹೇಳ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು.
ಸೊ ಫೈನಲಿ ಮೊಮೋಸ್ ಆಗಿದೆ. ಸೊ ಇವಾಗ ಟೇಸ್ಟ್ ನೋಡ್ತೀನಿ.
ಚೆನ್ನಾಗಿ ಬಂದಿದೆ ಮೊಮೋಸು. ಬಟ್ ಇದು ನನ್ನ ಹಸ್ಬೆಂಡಿಗೆ ಇದೆಲ್ಲ ಇಷ್ಟ ಆಗಲ್ಲ, ಏನು ಮಾಡೋಕ್ಕಾಗಲ್ಲ.
ನೋಡಮ್ಮ.
ಅವರಿಗೆ ಮೊಮೋಸು, ಪಾಸ್ತಾ ಇಂಥವೇನು ಇಷ್ಟ ಆಗಲ್ಲ. ಅವರಿಗೆ ಮಾಮೂಲಿ ರಾಗಿ ಮುದ್ದೆ, ಅನ್ನ, ಸಾರು, ಚಪಾತಿ ಇಷ್ಟು ಬಿಟ್ಟರೆ ಇನ್ನೇನು ಇಷ್ಟ ಇಲ್ಲ.
ಅಮ್ಮ ತಿನ್ಸಮ್ಮ, ಸುಡ್ತೈತೆ.
ಹ್ಞೂ ತಿನ್ನು.
ಆಚೆ ಹೋದೈತೆ. ಆ ಗಟ್ಟಿಗೈತೆ.
ಹ್ಞೂ
ಅವಾಗಲೇ ಮೆತ್ತಗಿತ್ತಲ್ಲ.
ಹ್ಞೂ
ಆ
ಸೂಪರ್ ಬಂದಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮಾಡಿರೋ ಮೊಮೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ.
ಕೊಡು, ಕೊಟ್ಟು ಬಂದೆ.
ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು. ಎಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you all, thank you everyone, bye bye.
ಕೊಡು, ಕೊಟ್ಟು ಬಂದೆ.